ಶ್ರೀ ಪತ್ರೇಶ್ವರನ ದೇವಾಲಯದ ಎರಡು ಕೋಟಿ ಮೌಲ್ಯದ ನೂತನ ಕಟ್ಟಡದ ಭೂಮಿ ಪೂಜಾ ಕಾರ್ಯಕ್ರಮ ಜರುಗಿತು. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿರುವಂತಹ ಶ್ರೀ ಪತ್ರೇಶ್ವರ ದೇವಸ್ಥಾನ ದಕ್ಷಿಣ ಭಾರತ ಕಾಶಿ ಅಂತ ಪ್ರಸಿದ್ಧಿ ಪಡೆದ ಬಿಲ್ಲುಪತ್ರಿವನದ ಆರಾಧ್ಯ ದೈವ ಶ್ರೀ ಪತ್ರೇಶ್ವರನ ದೇವಾಲಯದ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸುವಂತಹ ನೂತನ ಕಟ್ಟಡದ ಭೂಮಿ ಪೂಜಾ ಕಾರ್ಯಕ್ರಮವನ್ನು ಭೂ ವಿಜ್ಞಾನ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮಾಜಿ ಸಚಿವ ಹಾಲಪ್ಪ ಆಚಾರ್ಯವರು ಭೂಮಿ ಪೂಜಾ ನೆರವೇರಿಸಿ ಮಾತನಾಡಿದರು. ಕೊಪ್ಪಳ ಜಿಲ್ಲೆ ಗವಿಸಿದ್ದೇಶ್ವರ ಶಾಖಾ ಮಠದ ಹೂವಿನಹಡಗಲಿ ಪರಮಪೂಜ್ಯ ಶ್ರೀ ಮಣಿಪ್ರ ಡಾಕ್ಟರ್ ಹಿರಿಶಾಂತವೀರ್ ಶ್ರೀಗಳ ಅವರ ದಿವ್ಯ ಸಾನ್ನಿಧ್ಯ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ರು. ಈ ಸಮಾರಂಭದಲ್ಲಿ ವಿವಿಧ ಗ್ರಾಮದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈಶಪ್ಪ ಆರೇರ್ ಹಾಗೂ ಶಿವಣ್ಣ ಯಾಳಗಿ ಇವರು ಕಾರ್ಯಕ್ರಮವನ್ನು ನಿರೂಪಿಸಿದರು ಅಂತ ಸಮಾರಂಭದಲ್ಲಿ ಭಾಗವಹಿಸಿದಂತಹ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಇವರು ತಿಳಿಸಿದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕನ್ನಡ ಉಪನ್ಯಾಸಕರು ಮತ್ತು ಖ್ಯಾತ ಜಾನಪದ ನಿವೃತ್ತ ಸಾಹಿತಿಗಳಾದಂಥ ಡಾಕ್ಟರ್ ಶಂಭು ಬಳಿಗಾರ್, ಕನ್ನಡ ಉಪನ್ಯಾಸಕರು ನಿವೃತ್ತಿ ಹೊಂದಿದಂಥ doctor Danayya M Hiremath, Karabasappa V Hanchanal, Singatalur Shri Veerabhadreshwara trust ಅಧ್ಯಕ್ಷರು ಮತ್ತು ಮುಖಂಡರು ಕಳಕನಗೌಡ ಕಲ್ಲೂರು ಸಮಾಜ ಸೇವಕರು ಮತ್ತು ಜಿಲ್ಲಾ ಅಧ್ಯಕ್ಷರು ವೀರಶೈವ ಮಹಾಸಭಾ ಕೊಪ್ಪಳ ಮತ್ತು ಕಳಕಪ್ಪ ಕಂಬಳಿ ಮುಖಂಡರು ಹಾಗೂ ಸಮಾಜ ಸೇವಕರು ಈರಪ್ಪ ಬ ಬಿಸನಳ್ಳಿ ಪ್ರಥಮ ದರ್ಜೆಯ ಗುತ್ತಿಗೆದಾರರು ಹಾಗೂ ಸಮಾಜ ಸೇವಕರು ಎಕೆ ಹೊಸ ಅಂಗಡಿ ಪ್ರಥಮ ದರ್ಜೆಯ ಗುತ್ತಿಗೆದಾರರು ಹಾಗೂ ಸಮಾಜ ಸೇವಕರು ಸೇರಿದಂತೆ ಇನ್ನು ಅನೇಕರು ಸೇರಿದಂತೆ ಊರಿನ ಗಣ್ಯರು, ಯುವಕರು, ಮಹಿಳೆಯರು ಇನ್ನು ಇತರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಅಂದಪ್ಪ ಕೋಳೂರ್, ಕೊಪ್ಪಳ.
ಹಾ ಬರ್ರಿ.
ಒಂದು ಭೂಮಿಯ ಪೂಜೆಯ ಕಾರ್ಯಕ್ರಮವನ್ನ ಶ್ರೀ ಮನ್ ಮಹಾರಾಜ ನಿರಂಜನ ಜಗದ್ಗುರು ಪ್ರಣವ ಸ್ವರೂಪಿ ಅಭಿನವ
ಗುರು ಕರೆಕ್ಟ್. ಹಾ ಬರ್ರಿ.
ಗಣೇಶಾಯ ಧೀಮಹಿ ಗಾನಚತುರಾಯ ಗಾನಪ್ರಾಣಾಯ ಸುತಾಯ ಗಾನಮತ್ಸಾಯ ಗಾನೋತ್ಮನಸೆ.
ಬಲವನ್ನ ತುಂಬಿದ್ರು. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಮುಂದೆ ನಾವು ಇರ್ತೀವಿ ಅಂತಕ್ಕಂಥದ್ದು ಬಹಳಷ್ಟು ದೊಡ್ಡದಾಗಿರ್ತಕ್ಕಂಥ ಶಕ್ತಿ ಅದು. ಆ ಶಕ್ತಿಗೆ ತಮಗೆ ಧನ್ಯವಾದಗಳು. ಸದ್ಯದಲ್ಲಿ ಹಾಲಪ್ಪನವರು ಆಚಾರ್ಯರು ನಮ್ಮ ಗ್ರಾಮಕ್ಕೆ ಆಗಮಿಸಿ ನಮಗೆ ಹಿತೋಪದೇಶಗಳನ್ನು ಹೇಳ್ತಕ್ಕಂಥದ್ದಕ್ಕೆ ಅವ್ರನ್ನ ನಾವು ಸನ್ಮಾನವನ್ನ ಮಾಡ್ತಾ ಇದ್ದೀವಿ. ಸನ್ಮಾನ್ಯ ಹಾಗೂ ಸನ್ಮಾನವನ್ನು ಸ್ವೀಕರಿಸಿ ಮಾನ್ಯ ಮಾಜಿ ಸಚಿವರಿಗೆ ಗ್ರಾಮದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು.
ಭೂಮಿ ಪೂಜಾ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ನಡೆದಾಡುವ ದೇವರು ನಮ್ಮ ನಿಮ್ಮೆಲ್ಲರ ಪರಮಪೂಜ್ಯ ಗಿರಿಶಾಂತವೀರ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನಮ್ಮೆಲ್ಲರಿಗೂ ತಮ್ಮದೇ ಆದ ಭಾಷೆಯಲ್ಲಿ ಮಾರ್ಗದರ್ಶನ ಮಾಡುವಂತ ಸರಳ ಸಜ್ಜನರು, ಮಾಜಿ ಮಂತ್ರಿಗಳು, ನನ್ನ ಮಾರ್ಗದರ್ಶಕರು ಮತ್ತು ಸಂಬಂಧಿಗಳಂತ ಸನ್ಮಾನ್ಯ ಹಾಲಪ್ಪಾಚಾರ್ಯ ಸಾಹೇಬರು, ಇಲ್ಲಿರುವ ಹಿರಿಯರು, ಆತ್ಮೀಯರು, ಸಮಾಜ ಸೇವೆಯನ್ನ ಮೈಗೂಡಿಸಿಕೊಂಡಂತವರು, ಹಿರಿಯರಂತ ಸಹೋದರ ಅಂತ ಶ್ರೀ ಕರಬಸಪ್ಪಣ್ಣ ಹಂಚಿನಾಳವರೇ, ಸಹೋದರ ಸಮಾಜ ಸೇವಕ ಜಿಲ್ಲಾ ಅಧ್ಯಕ್ಷ ಅಂತ ಸನ್ಮಾನ್ಯ ಕಳಕನಗೌಡರು ಇದ್ದಾರೆ. ಜೊತೆಗೆ ಆತ್ಮೀಯ ಸಹೋದರ ರಾಜಕಾರಣಿ ಕಳಕಪ್ಪ ಕಂಬಳಿಯವರು ಮತ್ತು ವೇದಿಕೆ ಮೇಲೆ ಉಪನ್ಯಾಸಕರು, ವಾಗ್ಮಿಗಳು ತಮ್ಮದೇ ಆದ ಶೈಲಿಯಲ್ಲಿ ಇಡೀ ನಾಡಿನಾದ್ಯಂತ ಕಂಪನ್ನ ಬೀರುವಂತ ಡಾಕ್ಟರ್ ಶಂಭು ಬಳಿಗಾರ್ ಅವರೇ, ಅವರಿಂದ ಸಮಯದ ಅಭಾವ ಅತ್ಯಂತ ಸುಂದರವಾಗಿ ಸಂಘಟಿಸಿ.
ಚಿಕ್ಕ ಹುಡುಗಿರ್ಬೇಕಾದ್ರೆ ಅಪ್ಲಿಕೇಶನ್ ಹಾಕ್ತೀನಿ ಹಾಸ್ಟೆಲ್ಗೆ, ಬಟ್ ಚಾಯ್ ಸೆಲೆಕ್ಟ್ ಆಗಿರಲಿಲ್ಲ, ಪರ್ಸೆಂಟ್ ಇರಲಿಲ್ಲ, ಮೆರಿಟ್ ಇರಲಿಲ್ಲ, ಒಂದು ಹುಡುಗ ಬಂದಿರಲಿಲ್ಲ. ಬಟ್ ಆ ಪ್ಲೇಸ್ಗೆ ನಾನು ಬರ್ತೀನಿ. ಒಂದು ಯಾವುದೋ ಒಂದು ಹಳೆ ಟ್ರಂಕ್ ತೊಗೊಂಡು ನಾನು ನಮ್ಮ ತಾಯಿ ಬರ್ತೀವಿ. ಸೊ ಚಿಕ್ಕ ಚಡ್ಡಿ ಹಾಕೊಂಡ್ಬಿಟ್ಟು ಒಂದು ಯಾವುದಾದ್ರು ಬೆಲ್ಟು ಇರಲ್ಲ, ಹುಡ್ದಾರ ಹಾಕೊಂಬಂದಿರ್ತೀನಿ. ಬಟ್ ಈ ಊರಲ್ಲಿ ಯಾಕೆ ನೆನೆಸ್ತಾ ಇದ್ದೀನಿ ಅಂದ್ರೆ ತುಂಬಾ ಕನೆಕ್ಟಿವಿಟಿ ಆಗಿದೆ. ಅಂದ್ರೆ ವರ್ಷ ವರ್ಷ ಐವತ್ತು ಜನ ಹುಡುಗರು ಬರ್ತಾ ಇದ್ರು ಹಾಸ್ಟೆಲಲ್ಲಿ. ಆ ಹಳೆ ಹಾಸ್ಟೆಲಲ್ಲಿ ಇದ್ವಿ. ಆ ಹಾಸ್ಟೆಲಲ್ಲಿ ಮಿನಿಮಮ್ ಒಂದು ದಿನಕ್ಕೆ ಒಂದು ಇಬ್ಬರು ಜನ ಮೂರು ಜನ ಸಿಕ್ ಲೀವ್ ಆಗಿ ಮಕ್ಕೊನೋರು, ಜ್ವರ ಇರೋರು, ಏನೋ ಇರೋದು. ಬಟ್ ನಾನೇ ಹೋಗಿದ್ದೀನಿ, ಎಷ್ಟೋ ಮನೆಗೆ ಹೋಗಿದ್ದೀನಿ. ಯಾವ್ಯಾವ ದನ ಕಟ್ಟಿದ್ರು ಮನೆ ಹತ್ರ ಹೋಗ್ಬಿಟ್ಟು ನಮ್ಮ ಹಾಸ್ಟೆಲ್ ಹುಡುಗ ಹುಷಾರಿಲ್ಲ ಅಂದ್ರೆ ಎಷ್ಟೋ ತಾಯಂದ್ರು ಯಾರನ್ನೂ ಕೇಳಾರ್ದೆ ಇವನ್ ತಮ್ಮ ಮನೆಗೆ ಹಾಲು ಮೊಸರು ಇತ್ತ ಏನಿಲ್ಲ ಗೊತ್ತಿಲ್ಲ, ನಮ್ಗೆಲ್ಲ ಹಾಲೆಲ್ಲ ಕೊಟ್ಟಿದ್ದಾರೆ. ಅದು ತುಂಬಾ ಇನ್ನೂ ನೆನಪಿದೆ. ನಾನು ಸಿಕ್ಕಾಗಿದ್ದೀನಿ, ನಮಗೂ ಕೊಟ್ಟಿದ್ದಾರೆ. ಹಾಸ್ಟೆಲ್ ಹುಡುಗರು ಅಂದ್ರೆ ಅಷ್ಟೊಂದು ದೊಡ್ಡ ಪ್ರೀತಿ. ಮತ್ತೆ ಯಾವುದೇ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ, ಈಗ ದೇವಾಲಯದ ಬಗ್ಗೆ ಬಿಲ್ಡಿಂಗ್ ಹೇಳ್ತಾ ಇದ್ರೆ ಬುನಾದಿ ಮುಖ್ಯ ಅಂತ.
ಆ, ಅದಕ್ಕೆ ಭದ್ರ ಬುನಾದಿ ಹಾಕಿರೋದು ಯರೇಹಂಚಿನಾಳ ಗ್ರಾಮ. ನಾ ಇಲ್ಲಿ ಹೈಸ್ಕೂಲ್ ಬಂದು ಸೆಲೆಕ್ಟ್ ಆಗಿದ್ದೀನಿ. ಬಟ್ ಆ ಟೈ ಆ ಟೈಮಲ್ಲಿ ಒಂದು ಟೀಮ್ ಇತ್ತು, ನಮ್ಮ sir team, Yalagi sir, Ansi sir, Gireddy sir, Hiremath sir, Rathod sir. ಅವ್ರು ಬಂದ್ರೆ ಆಯ್ತು, ಯಾರು ಊರಲ್ಲಿ ಇರ್ತಿರ್ಲಿಲ್ಲ, ನಮ್ಮ ಬ್ಯಾಚ್ಮೇಟ್ ಯಾರು ಇರ್ತಾ ಇರ್ಲಿಲ್ಲ. ಒಂದ್ ಏರಿಯಾದಲ್ಲಿ ಸಾಹೇಬ್ರು ಬರ್ತಾ ಇದಾರೆ, ಸರ್ ಬರ್ತಾ ಇದಾರೆ ಅಂದ್ರೆ ಆ ಏರಿಯಾ ಅಷ್ಟು ಖಾಲಿ ಆಗೋದು. ಅಷ್ಟೊಂದು ಭಯ ಇರ್ತಿತ್ತು. ಭಯಕ್ಕಿಂತ ಗೌರವ ಜಾಸ್ತಿ ಇತ್ತು. ಈಗಲೂ ನಾನು ಹದಿನೈದು ವರ್ಷ ಹಿಂದಿಲಿಂದ ಈ ಊರಲ್ಲಿ ಓದಿದ್ದೀನಿ ಓದಿದ್ದೀನಿ. ಆದ್ರೂ ಎಲ್ಲರೂ ಟಚ್ ಇದಾರೆ, ನಮ್ಮ ಫ್ರೆಂಡ್ಸ್ ಇದಾರೆ, ಸರ್ ಇದಾರೆ. ನನ್ನ ಈ ಮಟ್ಟಕ್ಕೆ ಬಂದು ಈ ಸ್ಟೇಜಲ್ಲಿ ನಿಂದ್ರಿಸಿ ಮಾಡಿದಕ್ಕೆಲ್ಲ ನಮ್ಮ ಗುರುಗಳ ಎಲ್ಲ ಆಶೀರ್ವಾದ ಮತ್ತು ಅವ್ರ ಕೊಡುಗೆ ಅಪಾರವಾದದ್ದು. ನಿಮ್ಮ ಊರಿಂದ ಋಣ ತುಂಬಾ ದೊಡ್ಡದಿದೆ, ಎಷ್ಟು ಕೊಟ್ಟರು ಕಡಿಮೆ ಆಗುತ್ತೆ. ಈ ಧಾರ್ಮಿಕ ಆ, ಉದ್ಘಾಟನೆಗೆ ನನ್ನೂ ಕರೆದಿದ್ದೀರಾ, ಅದಕ್ಕೆ ನಾನು ತುಂಬಾ ಋಣಿಯಾಗಿರ್ತೇನೆ. ಮತ್ತೆ ನನ್ನಿಂದ ಒಂದು ಚಿಕ್ಕ ಸೇವೆಯನ್ನು ಕೊಡೋಕ್ಕೆ ನಾನು ತುಂಬಾ ಖುಷಿ ಆಗುತ್ತೆ. ನನ್ನಿಂದ ಲಕ್ಷದ ಒಂದು ರೂಪಾಯಿ ವೈಯಕ್ತಿಕವಾಗಿ ಈ ದೇವಾಲಯ ಉದ್ಘಾಟನೆಗೆ ಕೊಡ್ತೇನೆ ಅಂತ ಹೇಳ್ತಾ ನನ್ನ ಎರಡು ಚಿಕ್ಕ ಭಾಷಣ ಮುಗಿಸ್ತೇನೆ. ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಊರಿನ ಋಣವನ್ನು ತೀರಿಸುವುದಕ್ಕಾಗಿ ದೇವಸ್ಥಾನಕ್ಕೆ ಒಂದು ಲಕ್ಷದ ಒಂದು ರೂಪಾಯಿ ಕೊಡ್ತಕ್ಕಂತಹ ಶ್ರೀಯುತ ಪ್ರಕಾಶ್ ಮದ್ಲೂರ್ ಅವರಿಗೆ ಆ ಪತ್ರೇಶ್ವರ ಆಯ ಆರೋಗ್ಯವನ್ನ ಸಂಪತ್ತನ್ನ ಕಲ್ಪಿಸಲಿ ಅಂತ ಹೇಳಿ ತುಂಬಾ ಹೃದಯದಿಂದ ಬೇಡ್ಕೊಳ್ತಾ ಇದ್ದೀನಿ.
ಅದು ನಂತರ ಅಚಾನಕ್ಕಾಗಿ ನಾವು ಸಿಂಕಾಲ್ ಹೋದ ಆ ದೇವಾಲಯ ನೋಡಿದ್ವಿ. ಸನ್ಮಾನ್ಯ ಕರ್ವಸಪ್ನವರು ಹಂಚಾಳು, ಅವ್ರು ನಮ್ ಗ್ರಾಮದವ್ರ, ಅವ್ರು ಪೂರ್ವ ಅಡ್ರೆಸ್ ನಾಗರೆಡ್ಡಿ ಅವ್ರಂತ ಏನು ನಮ್ ಗ್ರಾಮದವರು ಅಲ್ಲಿ ಭವ್ಯವಾದ ನಿರ್ಮಾಣ ನೋಡಿದ್ದು ನೋಡಿಂದೆ ಅದು ಕೂಡ ನಮ್ಗ ಸ್ಫೂರ್ತಿ ಆಯ್ತು. ಅದಕ್ಕೆ ಅದರ ನಂತರ ಇವತ್ತು ದೇವಾಲಯವನ್ನು ನಿರ್ಮಾಣ ಮಾಡಿ ಇವೆಲ್ಲ ಸ್ಫೂರ್ತಿ. ನಾವು ಎಲ್ಲಿ ನಾವು ಸ್ಫೂರ್ತಿ ಕಲಿಬೇಕಂತಂದ್ರ ಸ್ಫೂರ್ತಿದಾಯಕ. ನಮ್ಮಲ್ಲಿ ಹಲವಾರು ಜನರು ಲಕ್ಷ ಗಟ್ಟಲೆ ಕೊಟ್ಟಾರ, ಇಪ್ಪತ್ತೈದು ಸಾವಿರ ಕೊಟ್ಟಾರ. ಎಲ್ಲಾ ಶಿಕ್ಷಕ ವರ್ಗ ಕಲ್ಪನೆ ಹೇಗೈತೆ ಅಂತ ನಮ್ಮ ಯುವಕ ಬಾಂಧವರು ಇವತ್ತು ಯುವಕರಿಗೆ ಯುವಕರಿದ್ದಕ್ಕಿಂತ ಮೊದಲ ಒಂದು ಕಾರ್ಯಕ್ರಮ ಮಾಡಿದ್ವಿ. ನಿಮ್ಗೆ ಎಲ್ಲರಿಗೂ ಗೊತ್ತೈತೆ ಇಲ್ಲ, ಎಲ್ಲಂತಂದ್ರ ಗ್ರಾಮದ ಈಗೇನು ಇದು ಈಗೇನು ಶಾಲೆ ಐತಲ್ಲ, ಶಾಲೆ ಅಲ್ಲಿ ಇದು ಪಂಚಾಯತಿಯಿಂದ ಶಾಲೆಯೊಳಗೆ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದು ನಮ್ಮ ಹಡಗಲಿ ಅಜ್ಜವರ ನೇತೃತ್ವದೊಳಗ ಅಲ್ಲಿ ನಮ್ಗೆ ಕಲ್ಪನೆ ಮೂಡ್ತು. ಅವತ್ತ ಯುವಕರು ಯಪ್ಪ ಬೆಂಗಳೂರು ದುಡಿಯಂತ ಯುವಕರು ನಮ್ಮ ಮನಸ್ಸಿನೊಳಗ ಬೇರೂರಿಸಿದ್ರು. ಏನಪ್ಪಾ ಅಂತಂದ್ರ ನಮ್ಮಲ್ಲಿ ಒಂದು ದೇವಾಲಯ ನಾವು ಕಟ್ಟೋಣ ಅನ್ನೋ ಒಂದು ವಿಚಾರವನ್ನ ನಮ್ಮೆಲ್ಲ ಹಿರಿಯರ ಹಿರಿಯರು ಕೂಡ ಮಾತಾಡಿದಾಗ, ಶ್ರೀಗಳವರ ನೇತೃತ್ವದೊಳಗ ಅವತ್ತು ಮಾತಾಡಿದಾಗ ನಮ್ಮ ಭಾವನೆ ಮೂಡೈತಲ್ಲ, ಇದು ನಮ್ಮೆಲ್ಲರ ಭಾವನೆಗೆ ಕಲ್ಪನೆ ಆಗೈತಪ್ಪ ಅಂತಂದ್ರ ಅದು ಇವತ್ತಿನ ಬೆಂಗಳೂರು ದುಡಿಯಂತ ಯುವಕರು, ಆಮೇಲೆ ಹಲವಾರು ಇವತ್ತು ಸಂಜೀವನ ಅಂತ ಹಲವಾರು ಯುವಕರು ಹೆಸರು ಅಂತ ಹೋದ್ರೆ ನೂರಾರು ಯುವಕರು ಇದಾರೆ. ಅವರ ಕಲ್ಪನೆ.
ಸ್ವೀಕರಿಸಿರ್ತಕ್ಕಂಥ ಅದೇ ರೀತಿಯಾಗಿ ಆಗಮಿಸಿರ್ತಕ್ಕಂಥ ನರೇಂದ್ರ ಮಠವರು ವೇದಿಕೆಗೆ ಆಗಮಿಸಿ.